ಸ್ನೇಹಿತರೆ ನಮಸ್ಕಾರ. ಶಾಲೆಯಲ್ಲಿ Kabaddi ಕಲಿಸೋಕೆ ಗುರುಗಳಿಲ್ಲ, ಸರ್ಕಾರಿ ಶಾಲೆಗೆ ಫೀಸು ಕಟ್ಟೋಕೆ, ಬಟ್ಟೆ ತೆಕ್ಕೊಡೋದಕ್ಕೆ ತಂದೆಯ ಬಳಿ ಕೂಲಿಯ ಕಾಸಿಲ್ಲ. ಆದರೂ ಕೂಡ ಒಂಬತ್ತನೇ ತರಗತಿಯ ಈ ವಿದ್ಯಾರ್ಥಿ ಬಿಹಾರದಲ್ಲಿ ನಡೆದ ಜೂನಿಯರ್ ರಾಷ್ಟ್ರೀಯ Kabaddi ಚಾಂಪಿಯನ್ನಲ್ಲಿ ಭಾಗವಹಿಸಿ ತಂದೆ ತಾಯಿ ಸೇರಿದಂತೆ ತಾಲೂಕಿನ ಕೀರ್ತಿಯನ್ನ ಎತ್ತರಕ್ಕೆ ಏರಿಸಿದ್ದಾಳೆ. ಬಂಧುಗಳೇ, ಈ ವಿಡಿಯೋನ ಸಂಪೂರ್ಣ ನೋಡಿ, ಆದಷ್ಟು ಆ ಮಗುಗೆ ಸಹಾಯ ಮಾಡಿ, ಇಲ್ಲ ಅಂತ ಅಂದ್ರೆ ಒಂದು ಲೈಕ್ ಮಾಡಿ, ಆದಷ್ಟು ನಾಲ್ಕು ಜನಕ್ಕೆ ಶೇರ್ ಮಾಡಿ. ಅದೇ ರೀತಿ ವಸಂತವಾಣಿಯನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ತಡ ಏಕೆ, ರಾಧಾಳ ಸ್ಟೋರಿಯನ್ನ ಪ್ರಾರಂಭ ಮಾಡೋಣ. ಸ್ನೇಹಿತರೆ, ಈಗ Radha ನಮ್ಮ ಜೊತೆಲಿದ್ದಾರೆ. ಅವರು ಬಿಹಾರದಲ್ಲಿ ಹೇಗಿತ್ತು ಆಟ, ಒಂದು ಗ್ರಾಮೀಣ ಪ್ರತಿಭೆ, ಬಡವರ ಮನೆ ಮಗಳು ಈ ರೀತಿ ಸಾಧನೆ ಮಾಡೋದಕ್ಕೆ ಹೇಗೆ ಸಾಧ್ಯ ಆಯಿತು, ಇವೆಲ್ಲನೂ ಅವ್ರ ಹತ್ರ ಕೇಳ್ತಾ ಹೋಗೋಣ.
ಫಸ್ಟು ಬೆಂಗಳೂರಿಗೆ ಶಿವು ಅನ್ನೋರು ಮ್ಯಾಚ್ ಐತೆ ಅಂತ ಕರ್ಕೊಂಡೋದರು. ಅಲ್ಲೋಗಿ ಆಡಿಸಿ ಸೆಲೆಕ್ಷನ್ ಮಾಡಿದ್ರು. ಆದ ನಂತರ ಬೆಳಗಾವಿಲಿ ಒಂದು ತಿಂಗಳು ಕ್ಯಾಂಪ್ ಅಂದ್ಬಿಟ್ಟು ಟ್ರೈನಿಂಗ್ಗೆ ಅಲ್ಲಿ ಕೂಡ ಶಿವಣ್ಣವ್ರು ಕರ್ಕೊಂಡೋಗಿ ಬಿಟ್ಟು ಬಂದರು. ಅಲ್ಲೊಂದು ತಿಂಗಳು ಕ್ಯಾ ಒಂದು ವಾರ ಕ್ಯಾಂಪ್ ಮಾಡಿ ಆಮೇಲೆ ಅಲ್ಲಿಂದ ತಿರ್ಗಾ ಬೆಂಗಳೂರಿಗೆ ಬಂದು ಸೆಲೆಕ್ಷನ್ ಮಾಡಿ Bihar ಕರ್ಕೊಂಡೋದರು. ಅಲ್ಲಿ ಬಿಹಾರಲ್ಲಿ ಮ್ಯಾಚ್ ಆಡಿಸಿದ್ರು. ಅಲ್ಲಿ ಗೆದ್ದಾದ್ಮೇಲೆ ನಂತರ
ಬಿಹಾರದಲ್ಲಿ ಯಾರ್ಯಾರ ಜೊತೆ ನೀವು ಆಡಿದ್ರಿ?
ಪಂಜಾಬ್ ಮತ್ತು ಅಸ್ಸಾಮಲ್ಲಿ ಆಡಿದ್ವು.
ನಿಮ್ಮ ಜೊತೆಗಿದ್ದಂಥವ್ರು ಯಾರ್ಯಾರು, ಅವ್ರ ಹೆಸರುಗಳು?
ನಮ್ಮ ಟೀಮಲ್ಲಿ ಪ್ರೀತಿ, ಅಮರಾವತಿ, ಪ್ರೀತಿ, ಅಮರಾವತಿ, ಮನ್ವಿತಾ, ದೀಪ್ತಿ, ಧನ್ವಿ,
ಇವರೆಲ್ಲ ಎಲ್ಲಿಂದ team?
Radha. ಅವರು ಬೇರೆ ಬೇರೆ ಊರಿಂದ.
ಅದು ಯಾವ್ಯಾವ ಊರಿಂದ?
ಆನೇಕಲ್ಲು, ಬೆಂಗಳೂರು, ಬೆಳ್ ಬೆಂಗಳೂರು ಅರ್ಬನ್ನು, ಬೆಂಗಳೂರು, ಮಂಡ್ಯ, ಮೈಸೂರು.
ಒಟ್ನಲ್ಲಿ ನಮ್ಮ Karnataka ದ ಮಕ್ಕಳು.
ಹಾಂ ಸರ್.
ಹ್ಞೂ, ನೀವು ಹೋಗಲ್ಲಿ ಕಾಂಪೀಟ್ ಮಾಡಿದ್ರಿ. ಯಾವ ಯಾವ ರಾಜ್ಯದ ಮೇಲೆ ಆಡಿದ್ರಿ?
ನಾವು ಅದೇ ಪಂಜಾಬ್ ಮತ್ತು ಅಸ್ಸಾಂ ಮೇಲೆ ಆಡಿದ್ವು.
Nagasandra ಈ ಮಣ್ಣಲ್ಲಿ ಆಡ್ತಿದ್ರಿ, ಹೋಗಿ ನೀವು ಬಿಹಾರದಲ್ಲಿ ಆಡಿ ಬಂದ್ರಿ, ಏನು ಅನ್ನಿಸ್ತು?
ಖುಷಿ ಆಯ್ತೈತೆ ಸರ್. ನಾನು ಇದೆಲ್ಲ ಅಂದ್ಕೊಂಡೇ ಇರಲಿಲ್ಲ. ನಾನು ಬರೀ ಸ್ಕೂಲ್ ಮ್ಯಾಚ್ ಆಡ್ತಾಯಿದ್ದೆ. ಅದೇ ಶಿವಣ್ಣ, ಬಸವರಾಜಣ್ಣ, ರವಿ ಅಣ್ಣವರೆಲ್ಲ ಸೇರಿ ನನ್ನನ್ನು ಈ ಥರ ಆಡೋಕ್ಕೆಲ್ಲ ಎಲ್ಪ್ ಮಾಡವ್ರೆ. ಇದೆಲ್ಲ ಇದಕ್ಕೆಲ್ಲ ಕಾರಣನೇ ಅವರು ಅಷ್ಟೇ.
ಮುಂದೆ ನಿಮ್ಮ ಕನಸುಗಳೇನು?
ಅದೇ ಇವ್ರು ಹೇಳ್ಕೊಟ್ಟಂಗೆ ಇನ್ನೂ ಚೆನ್ನಾಗಿ ಆಡಿ, ಇನ್ನೂ ದೊಡ್ಡ ದೊಡ್ಡ ಕ್ಯಾಂಪಿಗೆ ಹೋಗಿ ಅಟೆಂಡ್ ಮಾಡಿ ಅಲ್ಲೂ ಗೆಲ್ಲಬೇಕು ಅನ್ನೋದೇ ನನ್ನ ಕನಸು ಸರ್.
ಅಲ್ಲ, ಈಗ ನಾವು ಇಂಟರ್ನ್ಯಾಷನಲ್ಲು ಅಥವಾ ಸ್ಟೇಟು ಆಡಬೇಕು ಅಂತ ಅಂದರೆ ಸಾಹುಕಾರರ ಮಕ್ಕಳಾಗೆ ಹುಟ್ಟಬೇಕಾ, ಯಾವ ಥರ?
ಇಲ್ಲಿ ಸಾಹುಕಾರ ಮಕ್ಕಳಾಗೆ ಅಂತೇನು, ಬಡವರಾದ್ರು ಸಾಹುಕಾರಾದ್ರು ಆಟ ಚೆನ್ನಾಗಿರ್ಬೇಕಷ್ಟೇ ಸರ್. ಫಸ್ಟು ನಮ್ಮ ಅಪ್ಪ ಅಮ್ಮವರು ಪ್ರಾಕ್ಟೀಸಿಗೆ ಕಳಿಸ್ತಾ ಇರಲಿಲ್ಲ. ಹಿಂಗಿಂಗೆ ಹೆಣ್ಮಗ್ಳು ಹೋಗಿ ಆಡಬಾರ್ದು ಹಂಗೆ ಹಿಂಗೆ ಅಂತ. ಈಗ ಬಿಹಾರಕ್ಕೆ ಹೋಗಿ ಇವರೆಲ್ಲ ಹಿಂಗಿಂಗೆ ಕಲ್ಸಾದ್ಮೇಲೆ ಇನ್ನೂ ಚೆನ್ನಾಗಿ ಆಡು, ಇನ್ನೂ ಎಲ್ಲೆಲ್ಲಿ ಮುಂದೆ ಮುಂದೆ ಕ್ಯಾಂಪ್ ಮಾಡು, ಚೆನ್ನಾಗಿ ಆಡು ಅಂತ ಹೇಳ್ತಾರೆ ಸರ್.
फ़ायदा मिलेगा।
ನಿಮಗೆ ಸಪೋರ್ಟ್ ಮಾಡಿದ್ರೆ ಮಾಡ್ತಾರೆ ಅಂತ ಅನ್ಕೊಂಡು.
ಸ್ನೇಹಿತರೆ, Radha ಹೇಳೋದು ನೋಡಿದ್ರೆ ನನ್ನ ಒಂದು ಪ್ರತಿಭೆಗೆ ಅವಕಾಶ ವೇದಿಕೆಯನ್ನು ಕೊಟ್ಟಿದ್ದು ಶಿವಕುಮಾರ್ ಅವರು, ಶಿವಣ್ಣವರು ಅಂತ ಹೇಳಿ. ಹಾಗಾಗಿ ಶಿವಣ್ಣವರು ಈ ಬಗ್ಗೆ ಏನು ಹೇಳ್ತಾರೆ, ಮತ್ತು ಸರ್ಕಾರಿ ಶಾಲೆ ಮಕ್ಕಳು ಕೇವಲ ಒಂದು ಸರ್ಕಾರಿ ಶಾಲೆಯಲ್ಲಿ ಓದ್ಕೊಂಡು, ಅದು ಹೆಣ್ಮಕ್ಳು ಕೇವಲ ಒಂದು ಗ್ರಾಮಕ್ಕೆ ಪಾತ್ರೆ ತೊಳೆಯೋಕ್ಕೆ ಅಥವಾ ಒಂದು ಮಹಿಳೆ ಗೃಹಿಣಿ ಆಗೋದಕ್ಕೆ ಸೀಮಿತವಾಗಿದೆ ಅನ್ನೋ ಹಳ್ಳಿ ಪ್ರಪಂಚದಲ್ಲಿ Radha ತನ್ನ ಸಾಧನೆ ಮಾಡಿ ತೋರಿಸಿದಾಳೆ. ಈ ಬಗ್ಗೆ ಶಿವ ಅವ್ರು ಏನು ಹೇಳ್ತಾರೆ ಅಂತ ಕೇಳೋಣ.
ಅದೇ ಕುಣಿಗಲ್ಗೆ ಒಳ್ಳೆಯ ಹೆಸರು ತಂದಿದ್ದಾರೆ ನಮ್ಮ ಜಿಲ್ಲೆಗೆಲ್ಲ. ಈ ಥರ ಇನ್ನೂ ಸುಮಾರು ಮಕ್ಳುಗಳವ್ರೆ, ಅವ್ರಿಗೂ ಮುಂದಕ್ಕೆ ಒಳ್ಳೆಯದಾಗಬೇಕು ಅಂತ ನಾವು ಪ್ರತಿದಿನ ಈ ಥರ ತರಬೇತಿ ನೀಡ್ಕೊಂಡು ಬಂದಿದ್ದೀವಿ.
ಎಲ್ಲೆಲ್ಲಿ ತರಬೇತಿ ನೀಡ್ತೀರಾ ನೀವು?
ನಮ್ಮದು ಸ್ವಂತ team ಇದೆ, ಚಾಮುಂಡೇಶ್ವರಿ Kabaddi ಕ್ಲಬ್ ಅಂತ ಕುಣಿಗಲ್ನಲ್ಲಿ. ಅಲ್ಲಿ ಸಂಜೆ ಮತ್ತು ಬೆಳಗ್ಗೆ ಎರಡು time ಪ್ರಾಕ್ಟೀಸ್ ಮಾಡ್ತೀವಿ. ಇಲ್ಲಿ ನಾನು ಡೈಲಿ ಬೆಳಗ್ಗೆ ಹೊತ್ತು ಅಲ್ಲಿಂದ ಬಂದು ಪ್ರಾಕ್ಟೀಸ್ ಕೊಡ್ತೀನಿ. ನಮ್ಗೆ ಇವಕ್ಕೆಲ್ಲ ಅನುಕೂಲ ಆಗಂಗೆ ರವಿ ಅಣ್ಣ ಆಗಲಿ, ಬಸವರಾಜ್ ಅಣ್ಣ ಆಗಲಿ ಇಲ್ಲಿ ಒಂದು ವೇದಿಕೆ ಮಾಡಿಕೊಟ್ಟಿದ್ದಾರೆ. ಮಕ್ಕಳು ಮಕ್ಕಳು ಸಹ ಪ್ರತಿನಿತ್ಯ ನಾನು ಬರೋಕ್ಕೂ ಮುಂಚೆಯೇ ಇಲ್ಲಿ ಬಂದು ಗ್ರೌಂಡೆಲ್ಲ ರೆಡಿ ಮಾಡ್ಕೊಂಡು ಒಳ್ಳೆಯ ಸಹಕಾರ ನೀಡ್ತಾಯಿದ್ದಾರೆ ಮಕ್ಕಳು.
ಈಗ ನೀವು ಈಗ ಎಷ್ಟು ಮಕ್ಕಳಿಗೆ ವೇದಿಕೆ ಟ್ರೈನಿಂಗ್ ಕೊಟ್ಟಿದ್ದೀರಾ?
ಸರ್, ಅಲ್ಲಿ ನಮ್ಮ ಕ್ಲಬ್ Kabaddi ಕ್ಲಬ್ಬಲ್ಲಿ ಸುಮಾರು ಒಂದು ಮೂವತ್ತು ಜನ ಇದ್ದಾರೆ. ಅದರಲ್ಲಿ ಸ್ಟೇಟು ಈ ಥರ ಎಲ್ಲ ಆಡ್ಕೊಂಡು ಮಕ್ಕಳು ಒಳ್ಳೊಳ್ಳೆ ಟೂರ್ನಮೆಂಟು ಪ್ರತಿ ಕಡೆ ಎಲ್ಲ ಜಿಲ್ಲೆ ಜಿಲ್ಲೆಗೂ ಹೋಗಿ ಮ್ಯಾಚ್ ಆಡ್ತಾರೆ.
ಎಲ್ಲೆಲ್ಲಿ ಆಡಿದ್ದಾರೆ?
ಅವರು ಬಿಜಾಪುರ, ಮಂಡ್ಯ, ಪ್ರತಿ ಕಡೆ ನಮ್ಮೇನು ನಮ್ಮ Karnataka ದಲ್ಲಿ ಹಲವಾರು ಕಡೆ ಹೋಗಿ ಆಡ್ಕೊಂಬಂದಿದ್ದಾರೆ.
ನೀವು ಎಷ್ಟು ಆಟಗಳನ್ನ ಆಯೋಜನೆ ಮಾಡಿದ್ದೀರಾ?
ಸರ್, ನಾನು ಪ್ರ ಅಂದರೆ ಒಂದು ವರ್ಷಕ್ಕೆ ಶಿವರಾತ್ರಿ ಟೈಮಲ್ಲಿ, ಸಂಕ್ರಾಂತಿ ಟೈಮಲ್ಲಿ ಪ್ರತಿ ವರ್ಷ ಟೂರ್ನಮೆಂಟ್ ಆಡಿಸ್ತಾಯಿದ್ದೀನಿ ರಾಜ್ಯ ಮಟ್ಟದ್ದು.
ಈಗ ನೀವು ಈ Kabaddi ಏನಕ್ಕೆ ಆಯ್ಕೆ ಮಾಡಿಕೊಂಡ್ರಿ?
ಸರ್, ಹಂಗೆ ನಮ್ಗೆ ಯಾರು ಅಂದರೆ ನಮಗೆ ಜಬಿಯಣ್ಣ ಅಂತ ಒಬ್ಬರು ಕೋಚಿದ್ದರು. ನಾವು ಅವ್ರ ದಾರಿ ಹಿಡ್ದು ನಾವು ಒಳ್ಳೆ ಪ್ರಾಕ್ಟೀಸ್ ತಗೋತಿದ್ದೋ. ಅಂದರೆ ಅವ್ರ ಕಾರಣದಿಂದ ತೀರೋಗ್ಬಿಟ್ರು. ಆವಾಗಿಂದ ನಾವು ಮಾಮೂಲಿ ಈಗ ಅವ್ರು ಸತ್ತೋದ್ರು ಅಂತ ನಾವು ಸುಮ್ಮನೆ ಇರೋ ಬದಲು ನಾವು ಅವ್ರ ಹೆಸರಲ್ಲಿ ಒಳ್ಳೆ ಈ ಥರ ಇದಾಗಲಿ ಅಂತ, ಮಕ್ಳಿಗೆ ಅನುಕೂಲ ಆಗಲಿ ಅಂತ ಪ್ರಾಕ್ಟೀಸ್ ಕೊಡ್ತಾಯಿದ್ದೀವಿ.
ಈಗ Bihar ಕ್ಕೆ ಹೋಗಿ ಬಂದ್ಲು ನಿಮ್ಮ ವಿದ್ಯಾರ್ಥಿ, ಸಾರ್ವಜನಿಕರು ನಿಮ್ಮ ತಂಡದ ಬಗ್ಗೆ, ನಿಮ್ಮ team ಬಗ್ಗೆ ಏನು ಮಾತಾಡ್ತಾರೆ?
ಅದೇ ಗೆದ್ದ ಮೇಲೆ ಬೆನ್ನು ತಟ್ತಾರೆ, ಹಂಗೆ ಒಳ್ಳೆ ಸಹಕಾರ ನೀಡ್ತಾಯಿದ್ದಾರೆ. ಅಂದರೆ ಈ ಥರ ಬಡವ್ರ ಮಕ್ಳುಗಳಿಗೆ, ನಾವು ಬಡವರೇ, ನಾವೇನು ಇದಲ್ಲ, ಆದರೆ ಈ ಮಕ್ಳಿಗೆ ಅನುಕೂಲ ಆಗಬೇಕು. ಈ ಮಕ್ಕಳು ಏನಂದರೆ ಈಗ ಈ ಥರ ಶ್ರಮ ಪಡ್ತಾರೆ, ಅವ್ರಿಗೆ ಒಳ್ಳೆಯ ಸಹಕಾರ ನೀಡಬೇಕು, ಅದು ಮುಖ್ಯ.
ಸಾರ್ವಜನಿಕರಿಂದ ಯಾವ ಥರ ಬೆಂಬಲ ಇದೆ ಅಂತ ಕೇಳಿದೆ.
ಅಂದರೆ ಎಲ್ಲ ಖುಷಿಪಟ್ಟರು. ಈ ಥರ ನಮ್ಮ Tumkur ಜಿಲ್ಲೆಯಲ್ಲೇ ಆಗಲಿ ಪ್ರಪ್ರಥಮ ಬಾರಿಗೆ ಒಂದು ಹುಡುಗಿ ಹೋಗಿ National ಆಡೈತೆ ಅಂದರೆ ನಮಗೂ ಒಳ್ಳೆ ಖುಷಿನೇ. ಈಗ ಎಲ್ಲೇ ಹೋದರೂ ಒಂದು ಈಗ ನಾವು ಹೇಳ್ಕೊಡೋ ಹುಡುಗಿ ಒಂದು National ಆಡ್ತಾವಳೆ ಅಂದರೆ ನಮಗೆ ಅದಕ್ಕಿಂತ ಇನ್ನೇನು ಬೇಕಾಗಿಲ್ಲ.
ನೀವು ಇನ್ನೇನು ಬಯಸ್ತೀರ ಸಾರ್ವಜನಿಕರಿಂದ?
ಅದೇ ಈ ಮಕ್ಳಿಗೆ ಅನುಕೂಲ ಆಗಬೇಕು, ನಮ್ಗೆ ಇನ್ನೇನು ಬೇಡ. ಈ ಮಕ್ಳಿಗೊಂದು ಮ್ಯಾಟ್ ವ್ಯವಸ್ಥೆ, ಮತ್ತು ಈ ಮಕ್ಳಿಗೆ ಏನಂದರೆ ಒಂದು ಗ್ರೌಂಡ್ ವ್ಯವಸ್ಥೆ ಐತೆ, ಕ್ಲೀನಾಗಿ ಒಂದು ಮ್ಯಾಟೆಲ್ಲ ಆದರೆ ಹುಡುಗರ್ಗೆ ಒಳ್ಳೆ ಅನುಕೂಲ ಆಗುತ್ತೆ. ಈಗ ಬೇರೆ ಕಡೆ ಈಗ ಹಳ್ಳಿಲೆಲ್ಲ ಮಣ್ಣಲ್ಲಿ ಆಡಿ ಪ್ರಾಕ್ಟೀಸ್ ಮಾಡ್ತಾರೆ. ಈಗ ಹೊರ್ಗಡೆ ಹೋದಾಗ ಇವ್ರಿಗೆ ಮ್ಯಾಟ್ ಇದ್ದು, ಈಗ ಬೇರೆ ಕಡೆ ಒಳ್ಳೊಳ್ಳೆ ಟೂರ್ನಿಮೆಂಟ್ ಆದಾಗ ಮ್ಯಾಟ್ ಅವಶ್ಯಕತೆ ಇದೆ, ಅದಕ್ಕೋಸ್ಕರ.
ಈಗ ಸರ್ಕಾರದಿಂದ ಏನು ನಿರೀಕ್ಷೆ ಮಾಡ್ತೀರಾ Kunigal ಮಟ್ಟಕ್ಕೆ?
ಕುಣಿಗಲ್ಗೆ ಅಂದರೆ ಒಂದು ದೊಡ್ಡ ಇಂಡೋರ್ ಬೇಕು ಮಕ್ಕಳಿಗೆ, ಒಂದು ಜಿಮ್ಮು ಏನೂ ಇಲ್ಲ ಕುಣಿಗಲಲ್ಲಿ. ಅದು ಒಂದು ಮುಖ್ಯ ಇದಾಗಿದೆ.
ಯಾವುದೇ ಕ್ರೀಡೆಗೆ ಸಂಬಂಧಪಟ್ಟ ಏನು ಸಹ ಈಗ ನಿಮಗೆ ದಾನಿಗಳಿಂದ ಏನಾದರೂ ಬಯಸೋದಾದರೆ ನಾವು ಅದಕ್ಕೆ ಸಪೋರ್ಟ್ ಮಾಡ್ಬೋದು.
ಏನೂ ಸಹಕಾರ ಇಲ್ಲ. ನಮಗೆ ದಾನಿ ಕಡೆಯಿಂದ ಅಂತ ಬಂದರೆ ಮ್ಯಾಟ್ ವ್ಯವಸ್ಥೆ ಒಂದು, ಮಕ್ಕಳಿಗೆ ಶೂವು ಮತ್ತೊಂದು ಅನುಕೂಲ ಮಾಡಿಕೊಟ್ರೆ, ಇಲ್ಲೊಂದು ಕುಡಿಯೋ ನೀರಿಗೆ ಅವೆಲ್ಲ ಆದರೆ ಒಳ್ಳೆಯ ಅನುಕೂಲ.
ಸ್ನೇಹಿತರೆ, ಇದು ಶಿವಕುಮಾರ್ ಅವರ ಮಾತಾಗಿದೆ. ಯಾಕೆ ಅಂತ ಅಂದರೆ ಈ ಮಕ್ಕಳು ಬಡವರ ಮಕ್ಕಳು, ರೈತರ ಮಕ್ಕಳು, ಇವರು ಎಲ್ಲ ಕೂಡ ತುಂಬ ತಂದೆ ತಾಯಿಗಳು ಕೂಲಿ ಮಾಡಿ ಇವ್ರನ್ನ ಶಾಲೆಗೆ ಕಳಿಸ್ತಾ ಇರ್ತಾರೆ. ಇವರು ಓದೋದೇ ಕಷ್ಟ, ಪುಸ್ತಕ ಪೆನ್ನು ತಗೊಳ್ಳೋದು ಇನ್ನೂ ಕಷ್ಟ. ಅಂಥದ್ರಲ್ಲಿ ಇವರು ಆಟ ಆಡೋದಕ್ಕೆ ಮ್ಯಾಟು, ಯೂನಿಫಾರಮ್ಮು ಮತ್ತು ಅದಕ್ಕೆ ಬೇಕಾದ ಸಲಕರಣೆಗಳನ್ನ ಹೇಗೆ ತಗೊಳ್ಳೋದಕ್ಕೆ ಸಾಧ್ಯ? ದಾನಿಗಳು ಸಪೋರ್ಟ್ ಮಾಡಿದ್ರೆ ನಾವು ಒಂದಿಷ್ಟು ಇನ್ನೂ ಸಾಧನೆ ಮಾಡ್ಬೋದು ಎಂಬುದು ಇವ್ರ ಮಾತಾಗಿದೆ. ಈ ವಿಚಾರವಾಗಿ ಸಾರ್ವಜನಿಕರು ಏನು ಮಾತಾಡ್ತಾರೆ ಅಂತ ಕೇಳೋಣ. ಸ್ನೇಹಿತರೆ, ಗ್ರಾಮಸ್ಥರಾದ ರವಿ ಅವರು ನಮ್ಮ ಜೊತೆ ಇದ್ದಾರೆ. ಈ ಮಕ್ಕಳ ಬಗ್ಗೆ ಮತ್ತು ಇವ್ರ ಸಾಧನೆ ಬಗ್ಗೆ ಏನು ಹೇಳ್ತಾರೆ ಎಂಬುದನ್ನು ಕೇಳ್ತಾ ಹೋಗೋಣ.
ಇಲ್ಲಿ ಪಿ ಟಿ ಮಾಸ್ಟ್ರ್ ಇಲ್ಲದೆ ಯಾರೂ ಸ್ಪೋರ್ಟ್ಸ್ಗೆ ಅಷ್ಟು ತಲೆ ಕೆಡಿಸ್ಕೊತಿರ್ಲಿಲ್ಲ. ಆದ್ದರಿಂದ ನಾವು ಏನೋ ಒಂದು ನಮ್ಮೂರ್ಗೊಂದು ಹೆಸರು ಬರಲಿ ಅಂತ ನಾವು Kabaddi ಸುಮ್ಮನೆ ಪ್ರಾಕ್ಟೀಸ್ ಮಾಡ್ದೋ. ಅದರಿಂದ ಈ ಮಟ್ಟಿಗೆ ಹೆಸರಾಗುತ್ತೆ ಅಂತ ನಮಗೆ ಗೊತ್ತಿರಲಿಲ್ಲ. ಇದಕ್ಕೆಲ್ಲ ಕಾರಣ ಶಿವು ಬಂದು ಹಿಂಗಿಂಗೆ ಅಣ್ಣ, ನನಗೆ ಫೋನ್ ಮಾಡಿದಾಗ ಅಣ್ಣ ಹಿಂಗಿಂಗೆ ಅಂತ ಹೇಳಿದ್ದ, ನಾನು ಹೇಳ್ಕೊಡ್ತೀನಿ ಅಂತ. ಆದ್ದರಿಂದ ಅವ್ನು ಕರೆಸಿ ನಾವೆಲ್ಲ ಇಲ್ಲಿ ಹೇಳ್ಕೊಟ್ಟು ಇಷ್ಟು ದಿವಸ. ಆದ್ದರಿಂದ ಈ ಮಟ್ಟಿಗೆ ಹೋಗೋಕೆ ಕಾರಣ ಶಿವು ಅವರು. ಈ ಸ್ಕೂಲ್ಗೆ ಏನಾದರೂ ಮಾಡಿ ಪಿ ಟಿ ಹಾಕಬೇಕು ಅಂತ ನಾವು ಕೇಳ್ಕೊತೀವಿ.
ಸ್ನೇಹಿತರೆ, ನೋಡಿದ್ರೆ ವಿಪರ್ಯಾಸ ಅಂತ ಅಂದರೆ ಮಕ್ಕಳು ಸಾಧನೆ ಮಾಡ್ತಾ ಇದ್ದಾರೆ, ಶಿಕ್ಷಣ ಇಲಾಖೆ ಮಾತ್ರ ಕಣ್ಣು ಮುಚ್ಕೊಂಡು ಕೂತಿದೆ. ಬಂಧುಗಳೇ, ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಲುಪತಕ್ಕ ಶೇರ್ ಮಾಡಿ. ಯಾಕೆ ಅಂತ ಅಂದರೆ ಈ ಮಕ್ಕಳಿಗೆ ಬೇಕಾಗಿರುವಂಥ ಪಿ ಟಿ ಟೀಚರೇ ಇಲ್ಲ. ಆದರೂ ಕೂಡ ಶಬಾಷ್ ಅನ್ನೋ ರೀತಿ ಕ್ರೀಡಾಂಗಣದಲ್ಲಿ ಮಿಂಚಿದ್ದಾರೆ. ಬಂಧುಗಳೇ, ಈ ವಿಡಿಯೋನ ಹೆಚ್ಚು ಶೇರ್ ಮಾಡಿ. ಈ Radha ಅವರ ತಂದೆ ತಾಯಿ ಈ ಬಗ್ಗೆ ಏನು ಹೇಳ್ತಾರೆ, ಅವ್ರ ಮನೆ ಹೇಗಿದೆ ಎಂಬುದನ್ನು ನಾನು ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ಸ್ನೇಹಿತರೆ, ನಾವು ಆ Radha ಏನು ಇವತ್ತು ಪಂಜಾಬಲ್ಲಿ ಹೋಗಿ ಆಟ ಆಡಿ ಆ ರಾಜ್ಯದ ಘನತೆಯನ್ನು ಎತ್ತಿ ತೋರಿಸಿದ್ದಾಳೆ. ಅಂತಹ ಆಕೆಯ ಮನೆಗೆ ಹೋಗ್ತಾ ಇದ್ವಿ. ನಾನು ಆ ಮನೆಯನ್ನು ತೋರಿಸ್ತಾ ಇದ್ದೀನಿ ನೋಡಿ, ಇದು ಅವ್ರ ಮನೆ. ಯಾಕೆ ಅಂತ ಅಂದರೆ ಆ ಮನೆ ಬಿದ್ದೋಗುವ ಸ್ಥಿತಿಯಲ್ಲಿದೆ, ಏನು ಬಿದ್ದೇ ಹೋಗಿದೆ, ಬಿದ್ದೋಗಿದೆ ನೋಡಿ. ಆ ಮಳೆ ನೀರು ಒಳಗಡೆ ಬರಬಾರ್ದು ಅಂತ ಹೇಳಿ ಆ ಶೀಟನ್ನು ಟಾರ್ಪಲ್ ಕಟ್ಕೊಂಡಿದ್ದಾರೆ, ಜೀವನ ಮಾಡ್ತಾ ಇದ್ದಾರೆ. ಕೇವಲ ಒಂದು ಎಕರೆ ಭೂಮಿ ಇದ್ದು ರಾಗಿ ಬೆಳೀತಾರೆ, ಯಾವುದೇ ನೀರಿನ ಆಶ್ರಯ ಇಲ್ಲ. ಈ ಬಿದ್ದೋಗ ಮನೆಯಲ್ಲಿ ಎರಡು ಹೆಣ್ಮಕ್ಕಳನ್ನ ಸಾಕ್ತಾ ಇರುವಂಥ ಆ ತಂದೆ ತಾಯಿಗಳು, ಅವ್ರ ಬದುಕು ಯಾವ ಥರ ಇದೆ. ತುಂಬ ಹಲವಾರು ಸವಲತ್ತುಗಳನ್ನ ಮಕ್ಕಳಿಗೆ ಕೊಟ್ಟರು ಅವು ಓದ್ದಲೇ ಬೇಕಾಬಿಟ್ಟಿ ಕಾಲ ಕಳ್ಕೊಂಡು ಮೊಬೈಲ್ನಲ್ಲಿ ಟೈಮ್ ಪಾಸ್ ಮಾಡ್ಕೊಂಡು ಬದುಕನ್ನು ಹಾಳು ಮಾಡ್ಕೊಳ್ತವೆ. ಆದರೆ ಈ ಬಡವರ ಮನೆಯಲ್ಲಿ ಹುಟ್ಟಿರುವಂಥ ಹೆಣ್ಮಗಳು ಈ ಸಾಧನೆ ಮಾಡಿದಾಳೆ ಅಂತ ಅಂತಂದರೆ ನಾವೆಲ್ಲರೂ ಕೂಡ ಒಂದು ಲೈಕ್ ಮಾಡಲೇಬೇಕಾಗಿದೆ. ಬಂಧುಗಳೇ, ನೋಡಿ ಅವರ ಪರಿಸ್ಥಿತಿ ಯಾವ ಥರ ಇದೆ, ಆ ಮನೆ ಯಾವ ಥರ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನಾವು ಈಗ ಮನೆಯ ಒಳಭಾಗಕ್ಕೆ ಹೋಗುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನೋಡಿ, ಆ ವಿದ್ಯುತ್ ಸಂಪರ್ಕನೂ ಕೂಡ ಸರಿಯಾಗಿಲ್ಲ. ಓದೋ ಮಕ್ಕಳಿಗೆ ವಿದ್ಯುತ್ ತುಂಬ ಅವಶ್ಯಕತೆ ಇರುತ್ತೆ. ಆದರೆ ಇಲ್ಲಿ ಯಾವುದೇ ರೀತಿಯ ಅಂಥ ಅವಶ್ಯಕತೆಗಳನ್ನು ಸಂಪೂರ್ಣ ಆಗೋ ಸ್ಥಿತಿಯಲ್ಲಿಲ್ಲ. ಗೋಡೆಗಳು ಬಿರುಕು ಬಿಟ್ಟಿದೆ. ಯಾವಾಗ ತಲೆ ಮೇಲೆ ಕಳಚಿ ಬೀಳುತ್ತೋ ಅದನ್ನು ನೋಡಿ. ಇಲ್ಲೂ ಕೂಡ ಅಲ್ಲಿ ಹಾವು ಬರ್ಬೋದು, ಚೇಳು ಬರ್ಬೋದು, ಅಥವಾ ಏನಾದರೂ ಕೂಡ ಒಳಗಡೆ ಬರ್ಬೋದು. ಇಂಥ ಪರಿಸ್ಥಿತಿಯಲ್ಲಿ ಇವರು ವಾಸ ಮಾಡ್ತಾ ಇದ್ದಾರೆ. ಅಲ್ಲಿಂದ ಮುಂದ್ಗಡೆ ಇನ್ನೊಂದು ವ್ಯವಸ್ಥೆ ಇದೆ. ಇಲ್ಲಿ ಹಸುಗಳನ್ನು ಅಥವಾ ಸಾಕುವಂಥ ಜಾಗ ಇರ್ಬೋದು. ಇದು ತುಂಬ ಹಳೆ ಮನೆ, ಪೂರ್ತಿ ಎಲ್ಲ ಸಂಪೂರ್ಣವಾಗಿ ಶಿಥಿಲಾವಸ್ಥೆ ತಲುಪಿದೆ. ಅದೇ ರೀತಿ ನಾನು ಇವ್ರ ಮನೆಗೆ ಹೋಗ್ತಾ ಇದ್ದೀನಿ. ಮನೆಯ ಮೇಲ್ಭಾಗವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮನೆಯ ಹೆಂಚಿನ ಸಂದಿಯಲ್ಲಿ ಸೂರ್ಯ ಇಣುಕಿ ನೋಡುವಂತಹ ಪರಿಸ್ಥಿತಿ ಈ ಮನೆಯಲ್ಲಿದೆ. ಈ ಮನೆಯಲ್ಲಿ ಯಜಮಾನ್ರಿದ್ದಾರೆ. ಯಜಮಾನ್ರೆ, ನಿಮ್ಮ ಹೆಸರೇನು?
ಲಕ್ಷ್ಮಣ.
ಲಕ್ಷ್ಮಣ. ಏನಾಗಬೇಕು ರಾಧಂಗೆ?
ಮಗಳು.
ನಿಮ್ಮ ಮಗಳು ಸ್ಪೋರ್ಟ್ಸಲ್ಲಿ ಒಳ್ಳೆ ಸಾಧನೆ ಮಾಡಿದ್ದಾಳೆ.
ಹಾಂ, ಹೌದು ಸರ್.
ಏನನ್ಸುತ್ತೆ ನಿಮಗೆ?
ನಮ್ಗೆ ಒಳ್ಳೆಯದು ಸರ್, ಇನ್ನೂ ಮುಂದೆ ಬರಬೇಕು.
ಹ್ಞೂ ಹ್ಞೂ
ಹೌದು ಸರ್.
ನಿಮಗೆ ಈಗ ಮಗಳನ್ನ ಓದಿಸೋದಕ್ಕೆ ಏನು ತೊಂದರೆ ಇಲ್ವಾ? ನೀವು ಬಡತನದಲ್ಲಿದ್ದೀರಾ?
ಬರ್ತಾಯಿರ್ತೀವಿ.
ಹ್ಞೂ ಏನು ಕೆಲಸ ಮಾಡೋದು ನೀವು?
ನಾವು ರೈತ್ರ ಕೆಲಸ.
ಆದಾಯ ಎಷ್ಟು ಬರುತ್ತೆ ಅಂದೆ?
ನಮ್ಗೆ ಆದಾಯ ಏನಿಲ್ಲ ಸರ್, ಇದೇ ಇದೆ ಅದೇ.
ಇದೇ ಆದಾಯ.
ಹಾಂ,
ಏನವ್ರು ಇದು ಎಜುಕೇಷನ್ಗೆಲ್ಲ ನಿಮಗೆ ವ್ಯವಸ್ಥೆ ಆಗ್ತಾ ಇದೆ, ಯಾಕೆ ಅಳ್ತಿದ್ದೀರಾ?
ಏ ನಮ್ಗೆ ಯಾರು ಬರುತ್ತೆ.
ಕಣ್ಣಲ್ಲಿ ನೀರು ಬರ್ತಾ ಇದೆ ನಿಮಗೆ.
ಹೌದು ಸರ್.
ಹ್ಞೂ ಖುಷಿ ಆಗ್ತಾ ಇದೆಯಾ ಅಥವಾ ದುಃಖ ಆಗ್ತಿದೆಯಾ?
ಖುಷಿಯೇನಿಲ್ಲ, ಮನೆಗೆ ಅವಸರ ಆಯ್ತು.
ಹ್ಞೂ ಮನೆ ಈ ಥರ ಇದೆ ಅಂತ Karnataka ಜನತೆ ನೋಡ್ತಾ ಇದ್ದಾರೆ.
ಆಯ್ತು. ಹಾಂ,
ಹಾಂ,
ಹೌದು ಸರ್.
ಇರಲಿ.
ಲಕ್ಷ್ಮೀ ಸರಸ್ವತಿ ಇಬ್ಬರು ಒಂದೇ ಕಡೆ ಇರಲ್ವಂತೆ.
ಹೌದು ಸರ್.
ನಿಮ್ಮ ಮನೆಯಲ್ಲಿ ಸರಸ್ವತಿ ಇದ್ದಾಳೆ, ಲಕ್ಷ್ಮಿ ದೂರ ಇದ್ದಾಳೆ.
ಹಾಂ. ಹಾಂ. ಹಾಂ.
ನೋಡೋಣ. ಹಾಂ, Karnataka ಜನತೆ ನಿಮಗೆ ಸಪೋರ್ಟ್ ಮಾಡಿದ್ರೆ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಆಯ್ತು. ಹಾಂ. ಹಾಂ.
ಮಾಡಿಸುವಂಥ ಪ್ರಯತ್ನವನ್ನು ಮಾಡೋಣ.
ಮಾಡಿ ಸರ್.
ಸ್ನೇಹಿತರೆ, ಈ ಶೀತಲವಾದ ಮನೆಯಲ್ಲಿ ಎರಡು ಮಕ್ಕಳನ್ನ ಕಟ್ಕೊಂಡು ಈ ದಂಪತಿಗಳು ಬದುಕು ಕಟ್ಕೋತಾ ಇದ್ದಾರೆ. ಆದರೆ ಅವ್ರ ಕಷ್ಟ ನೀವೇ ನೋಡ್ತಾ ಇದ್ದೀರಲ್ಲ. ಯಾಕೆ ಅಂತಂದರೆ ಉಳ್ಳವರಿಗೆ ದೇವರು ಒಂದು ಕೊಟ್ಟರೆ ಒಂದು ಕೊಡಲ್ಲ. ಇವರಿಗೆ ಒಳ್ಳೆ ಮಕ್ಕಳನ್ನ ಕೊಟ್ಟಿದ್ದಾನೆ, ಆದರೆ ಹಣ ಕೊಟ್ಟಿಲ್ಲ. ಸ್ನೇಹಿತರೆ, Radha ಅವರ ಅಕ್ಕ ನಮ್ಮ ಜೊತೆ ಇದ್ದಾರೆ. ರಾಧನ ಸಾಧನೆ ಬಗ್ಗೆ ಅವ್ರು ಏನು ಹೇಳ್ತಾರೆ ಅಂತ ಕೇಳೋಣ.
ನಮಗೆ ತುಂಬ ಹೆಮ್ಮೆ ಆಗುತ್ತೆ. ಅವಳು ತುಂಬ ಕಷ್ಟಪಟ್ಟು ಪ್ರಾಕ್ಟೀಸ್ ಮಾಡ್ತಾಳೆ. ಬೆಳಗ್ಗೆ ಎದ್ದು ಆರು ಗಂಟೆಗೆ ಹೋಗಿ ಪ್ರಾಕ್ಟೀಸ್ ಮಾಡ್ತಾರೆ. ಕೋಚ್ ಶಿವಣ್ಣ, ಬಸವರಾಜಣ್ಣ ಮತ್ತು ರವಿಯಣ್ಣ ಅವರು ದೂರದಿಂದ ಬಂದು ಅವ್ಳಿಗೆ ಹೇಳ್ಕೊಂಡು ಕೊಡ್ತಾರೆ. ಮತ್ತು ಅವಳು ಇನ್ನೂ ಮುಂದೆ ದೊಡ್ಡ ಸಾಧನೆ ಮಾಡಬೇಕು ಅಂತ ನಮಗೆ ಆಸೆ ಇದೆ. ಅದಕ್ಕೆ ನೀವು ಕೂಡ ಎಲ್ಪ್ ಮಾಡಬೇಕು ಅಂತ ಕೇಳ್ಕೊತೀವಿ.
ಇದು ಇಲ್ಲಿ ಟೀಚರ್ ಇಲ್ವಂತಲ್ಲ, ಸ್ಪೋರ್ಟ್ಸ್ ಟೀಚರು.
ಅಂದರೆ ಬೇರೆಯವ್ರ ಕಡೆಯಿಂದ ಅವ್ರಾಗ ಅವರೇ ಬಂದು ಹೇಳ್ಕೊಂಡು ಕೊಡ್ತಾರೆ. ಆದರೆ
ಅವಳು ಓದ್ತಾ ಇರೋ ಶಾಲೆನಲ್ಲೇ ಸ್ಪೋರ್ಟ್ಸ್ ಟೀಚರ್ ಇಲ್ವಂತಲ್ಲ,
ಹೌದು, ಆದರೆ ಬೇರೆ ಕಡೆಯಿಂದ ಬಂದು ಹೇಳ್ಕೊಂಡು ಕೊಡ್ತಿದ್ದಾರೆ ಇವಾಗ.
ಅದು ಅವ್ರ ಇಂಟ್ರೆಸ್ಟು. ಈಗ ಸರ್ಕಾರ ಅಥವಾ ಶಿಕ್ಷಣ ಇಲಾಖೆ ಏನು ಮಾಡಬೇಕು? ನೀವೇನು ಓದಿರೋದು?
First P U.
ಏನು ಹೇಳ್ತೀರ ನೀವು ಸಂಬಂಧಪಟ್ಟ ಇಲಾಖೆಯವ್ರಿಗೆ?
P T teacher ಕೊಡಿಸ್ಬೇಕು ನಮ್ಮ ಶಾಲೆಗೆ. ಎಷ್ಟೋ ಮಕ್ಕಳು ಪಾಪ ಅವ್ರ ಸಾಧನೆ ಎಲ್ಲ ಬಿಟ್ಟು ಸುಮ್ಮನೆ ಆಗಿಬಿಡ್ತಾರೆ. ಅವರಿಗೂ ಸಾಧನೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ತೀನಿ.
ಇಲ್ಲಿ Radha ಅನ್ನೋ ಒಂಬತ್ತನೇ ತರಗತಿ ಹೆಣ್ಮಗಳು National ಲೆವೆಲ್ Kabaddi ಕಾಂಪಿಟೇಷನಲ್ಲಿ ಭಾಗವಹಿಸಿ ಬಂದಿರೋದು ಒಂದು ಹೆಮ್ಮೆಯ ವಿಷಯ. ನಮ್ಮ ಶಾಲೆಗೆ, ನಮ್ಮ ನಾಗಸಂದ್ರಕ್ಕೆ, ಗ್ರಾಮಕ್ಕೆ, ನಮ್ಮ ರಾಜ್ಯಕ್ಕೆ ಒಂದು ಒಳ್ಳೆಯ ಹೆಸರು ತಗೊಂಬಂದಿದ್ದಾರೆ. ಅದೇ ರೀತಿ ಇನ್ನು ಮುಂದೆ ಕೂಡ ಒಳ್ಳೆಯ ಹೆಸರು ತಗೊಂಬರ್ಬೇಕು. ಆದರೆ ಇನ್ನೊಂದು ವಿಚಾರ ಏನಂದರೆ, ನಮ್ಮ ಶಾಲೆಯಲ್ಲಿ ಪಿ ಇ ಟೀಚರೇ ಇಲ್ಲ. ಕಳೆದ ನಾಲ್ಕೈದು ವರ್ಷದಿಂದನೂ ಪಿ ಇ ಟೀಚರ್ ಇಲ್ಲ. ಅದೇ ರೀತಿ ಇನ್ನೂ ಹೆಚ್ಚು ಮಕ್ಕಳು ಸ್ಪೋರ್ಟ್ಸಲ್ಲೆಲ್ಲ ಆಸಕ್ತಿ ಹೊಂದಿದ್ದಾರೆ. ಎಲ್ಲ ಮಕ್ಕಳು ಚೆನ್ನಾಗಿ ಆಡ್ತಾರೆ Kabaddi, ಖೋ ಖೋ. ಲಾಸ್ಟ್ ಇಯರು ಕೂಡ ಅಲ್ಲಿ hobli ಮಟ್ಟ, taluk ಮಟ್ಟ, ಜಿಲ್ಲಾ ಮಟ್ಟದಲ್ಲೂ ಕೂಡ ಆಡಿ ಬಂದಿದ್ದಾರೆ. ಆದರೂ ಕೂಡ ಪಿ ಇ ಟೀಚರ್ ಇಲ್ಲ. ಪಿ ಇ ಟೀಚರ್ ಇದ್ದರೆ ಇನ್ನೂ ಮುಂದೆ ಹೆಚ್ಚು ಸಾಧನೆ ಮಾಡ್ಬೋದು. ಅದೇ ರಾಧನ ಥರ ಬೇರೆ ಮಕ್ಕಳು ಕೂಡ ಹೆಚ್ಚು ಸಾಧನೆ ಮಾಡ್ಬೋದು. ಅದಕ್ಕೋಸ್ಕರ ಶಿಕ್ಷಣ ಇಲಾಖೆಯವರು ಸ್ವಲ್ಪ ಏನಾರು ಮಾಡಿ ನಮ್ಮ ಶಾಲೆಗೆ ಒಂದು ಒಬ್ಬರು ಪಿ ಇ ಟೀಚರ್ನ ಹಾಕಿಸ್ಕೊಡ್ಬೇಕು. ಆದರೂ ಕೂಡ ಎಲ್ಲ ಹಳೆ ವಿದ್ಯಾರ್ಥಿಗಳು ಕೂಡ ಬಂದು ಮಕ್ಕಳಿಗೆ Kabaddi ಹೇಳ್ಕೊಡೋದು, ಖೋ ಖೋ ಹೇಳ್ಕೊಡೋದು ಎಲ್ಲ ಮಾಡೋದ್ರಿಂದ ಈ ಸಾಧನೆ ಮಾಡೋಕ್ಕೆ ಸಾಧ್ಯ.
ಸರ್ಕಾರಿ ಪದವಿ ಪೂರ್ವ ಕಾಲೇಜು ಈ ಶಾಲೆಯಲ್ಲಿ ಈ ವ್ಯವಸ್ಥೆ ಪಿ ಇ ಟೀಚರ್ ಇಲ್ಲ. ಆದರೂ ಈ ಮಗಳು ಭಾಳ ಚೆನ್ನಾಗಿ ಸ್ಕೋರ್ ಮಾಡಿ Bihar ಕ್ಕೆ ಹೋಗಿ Kabaddi ಪಂದ್ಯದಲ್ಲಿ ಭಾಗವಹಿಸಿದ್ದಾಳೆ ಅಂದರೆ ಹೆಮ್ಮೆಯ ವಿಚಾರ. ತುಂಬ ಕಡು ಬಡವರು ಮಗಳಾಗಿರೋದ್ರಿಂದ ಮುಂದೆ ಎಲ್ಲರ ಮಕ್ಕಳು ಇದೇ ಥರ ಚೆನ್ನಾಗಿ ಟೂರ್ನಿ ಪಂದ್ಯದಲ್ಲಿ ಇಂಥವನ್ನೆಲ್ಲ ಭಾಗವಹಿಸಬೇಕು ಅಂತ ಅನ್ನೋದು ನಮ್ಮ ಆಶಯ.
ಈ ಟೀಚರ್ ಇಲ್ಲದೆ ಇರೋ ಸಮಸ್ಯೆ ಬಗ್ಗೆ ನೀವು ಅಧ್ಯಕ್ಷರಾಗಿ
ಟೀಚರು ನಾನೇ ಇಲ್ಲಿ ಶಾಲಾಭಿವೃದ್ಧಿ ಸಮಿತಿಯಾಗಿದ್ದಿ ಅಧ್ಯಕ್ಷನಾಗಿದ್ದೀನಿ. ಆದರೂ ಏನೇ ಮಾಡ್ಕೊಂಡ್ರು ಈ ಸರ್ಕಾರದ ವ್ಯವಸ್ಥೆಯಲ್ಲಿ ಶಾಸಕರ ಗಮನಕ್ಕೂ ತಂದಿದ್ದೀವಿ, ಬಿ ಒ ತಂದಿದ್ದೀವಿ. ಪಿ ಇ ಟೀಚರ್ ಇಲ್ಲ, ಯಾವ ಶಾಲೆಗೂ ಪಿ ಇ ಟೀಚರ್ ಇಲ್ಲ. ಗೆಸ್ಟ್ ಟೀಚರ್ ತೊಗೋತಾರೆ. ಆದರೂ ಕೂಡ ಚೆನ್ನಾಗಿ ಆ ಮಕ್ಕಳುಗಳು ಭಾಗವಹಿಸೋಕ್ಕೆ, ಇಂಥ ಸ್ಪರ್ಧೆಗಳಲ್ಲಿ ಭಾಗವಹಿಸೋಕ್ಕೆ ಪಿ ಇ ಟೀಚರ್ ಕೊರತೆ ಇದೆ. ಇದನ್ನು ಈ ಸರ್ಕಾರದ ವ್ಯವಸ್ಥೆಯಲ್ಲಿ ನಮ್ಮ ಶಾಸಕರು ಗಮನ ಹರಿಸಿ ಪಿ ಇ ಟೀಚರ್ ಹಾಕಿ ಒಳ್ಳೆಯದನ್ನು ಮಕ್ಕಳಿಗೆ ಒಂದು ಅನುವು ಮಾಡಿಕೊಡ್ಬೇಕು ಅಂತ ನಮ್ಮ ಮನವಿ.
ಈ ಬಡ ಕುಟುಂಬದಲ್ಲಿ Radha ಹುಟ್ಟಿ ಆಕೆಯ ತನ್ನ ತನ್ನ ಹೆಸರು ಜೊತೆಗೆ ಈ Nagasandra ಗ್ರಾಮದ ಹೆಸರು, Kunigal ತಾಲೂಕಿನ ಹೆಸರು, Karnataka ದ ರಾಜ್ಯದ ಹೆಸರನ್ನು ಕೂಡ ಬಿಹಾರದ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿದ್ದಾಳೆ. ಸಂತೋಷದ ವಿಚಾರ. ಆದರೆ ಇವರ ಬಡತನ, ಇವರ ಶಿಕ್ಷಣಕ್ಕೆ ತೊಂದರೆ ಆಗಬಾರ್ದು. ಬಂಧುಗಳ, ವಿಶೇಷ ಏನು ಅಂತ ಅಂದರೆ ನೋಡಿ, ಗುರು ಇಲ್ಲದ ಒಂದು ಕಂದಮ್ಮ ಇದು. ಈ ಏನು ಈ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿರುವಂಥ ಈ Nagasandra ಎಂಬ ಶಾಲೆಯಲ್ಲಿ ಪಿ ಟಿ ಟೀಚರೇ ಇಲ್ವಂತೆ. ಇದೊಂದು ವಿಶೇಷವಾದ ವಿಚಾರ. ಯಾಕೆ ಅಂತ ಅಂದರೆ ಸರ್ಕಾರದ ವ್ಯವಸ್ಥೆಯಲ್ಲಿ ಇರಬೇಕಾದದ್ದು ಯಾವುದೂ ಇರೋದಿಲ್ಲ ಅನ್ನೋದು ನೋವಿನ ವಿಚಾರ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಲುಪಿಸತಕ್ಕ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಅದೇ ರೀತಿ ರಾಧಳಿಗೆ ನೀವು ಸಪೋರ್ಟ್ ಮಾಡ್ತೀವಿ ಅಂತ ಅಂದರೆ ಅವಳ ಸಂಬಂಧಪಟ್ಟ ಒಂದು ನಂಬರ್ ಹಾಕಿದ್ದೀನಿ, ಅದಕ್ಕೆ ನೀವು ಗೂಗಲ್ ಪೇ, ಫೋನ್ಪೇ ಬೇಕಾದರೆ ಕೂಡ ಸಪೋರ್ಟ್ ಮಾಡ್ಬೋದು. ಅದೇ ರೀತಿ ಹೆಚ್ಚು ಜನಕ್ಕೆ ಈ ವಿಡಿಯೋನ ತಲುಪಿಸಿ ಈ ಗ್ರಾಮೀಣ ಪ್ರತಿಭೆಗೆ ನಿಮ್ಮ ಸಹಕಾರ ಸದಾ ಇರಲಿ. ಬಂಧುಗಳೇ, ಹೆಚ್ಚು ಹೆಚ್ಚು ವಿಡಿಯೋ ಶೇರ್ ಮಾಡೋದ್ರ ಮುಖಾಂತರ ಈಕೆಗೆ ನಾವೆಲ್ಲ ಸಪೋರ್ಟ್ ಮಾಡೋಣ. ಹೆಚ್ಚಿನ ಇನ್ನಿಷ್ಟು ಮಾಹಿತಿಗಳನ್ನು ಮುಂದಿನ ದಿನದಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ಇದುವರೆಗೂ ನೋಡಿದ್ದ ನಿಮಗೆ ಧನ್ಯವಾದಗಳು.